ನಮಸ್ಕಾರ, ಸುದ್ದಿ ಮಧ್ಯಾಹ್ನಕ್ಕೆ ಸ್ವಾಗತ. ನಾನು ರಮ್ಯಾ. ಕೇಂದ್ರ ಸರ್ಕಾರದಿಂದ ರೂಪಿಸಲ್ಪಟ್ಟಿರುವಂತಹ ಸ್ವಚ್ಛ ಭಾರತ್ ಅಭಿಯಾನ್ ಅದನ್ನ ಯಶಸ್ವಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪುರಸಭೆ ಹಾಗೂ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಒಂದಷ್ಟು ಕಾರ್ಮಿಕರನ್ನ ನೇಮಿಸಿಕೊಂಡು ಗ್ರಾಮಗಳನ್ನ ಸ್ವಚ್ಛತೆ ಮಾಡುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಈ ಒಂದು ಸ್ವಚ್ಛತಾ ಕಾರ್ಯಕ್ಕೆ ಬಳಸಿಕೊಳ್ಳುವಂತಹ ಕಾರ್ಮಿಕರ ಆರೋಗ್ಯ ಸುರಕ್ಷತೆಗೆ ಬೇಕಾಗಿರುವಂತಹ ಯಾವುದೇ ಕ್ರಮಗಳನ್ನ ಬಳಸದೆ ಕಾರ್ಮಿಕರನ್ನ ಹಾಗೆ ಒಂದಷ್ಟು ಕೆಲಸಗಳನ್ನ ಮಾಡಿಸ್ತಿರುವಂತದ್ದು ಎಲ್ಲಿ? ಎಸ್, ಈ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತದೆ. ಗಂಟಿಗಾನಹಳ್ಳಿ ಗ್ರಾಮದ 10 ಜನ ಕಾರ್ಮಿಕರಿಂದ ಚರಂಡಿ ಸ್ವಚ್ಛತಾ ಕಾರ್ಯ. ಆರೋಗ್ಯ ಸುರಕ್ಷತೆ ಇಲ್ಲದೆ ಚರಂಡಿ ಸ್ವಚ್ಛತೆಗೆ ಇಳಿದ ಕಾರ್ಮಿಕರು. ಸ್ವಚ್ಛತೆ ಮಾಡುವಾಗ ಆರೋಗ್ಯ ಸುರಕ್ಷತೆ ಇಲ್ಲದಿದ್ರೆ ಕಾರ್ಮಿಕರ ಪಾಡೇನು? ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಗ್ರಾಮ ಪಂಚಾಯತ್ ಮುಂದೆ ಘಟನೆ ಸಂಭವಿಸಿದೆ. ಗಂಟಿಗಾನಹಳ್ಳಿ ಗ್ರಾಮದ 10 ಜನ ಕಾರ್ಮಿಕರಿಂದ ಚರಂಡಿ ಸ್ವಚ್ಛತಾ ಕಾರ್ಯ ನಡೆಸಲಾಗ್ತಾ ಇದೆ. ತಲೆಗೆ ಹೆಲ್ಮೆಟ್, ಕೈಗಳಿಗೆ ಗ್ಲೌಸ್ ಮತ್ತು ಕಾಲಿಗೆ ಶೂ ಅನ್ನ ನೀಡದೆ ಕಾರ್ಮಿಕರಿಂದ ಕೆಲಸವನ್ನ ಮಾಡಿಸ್ತಾ ಇದ್ದಾರೆ. ಚರಂಡಿಯಲ್ಲಿ ತುಂಬಿರುವ ಕಲುಷಿತ ಮಣ್ಣಿನ ಸ್ವಚ್ಛತೆ ಕಾರ್ಯವನ್ನ ಮಾಡ್ತಿದ್ದಾರೆ ಕಾರ್ಮಿಕರು. ಪತ್ರಕರ್ತರು ಪ್ರಶ್ನಿಸುತ್ತಿದ್ದಂತೆ ಸುರಕ್ಷಿತ ಪರಿಕರವನ್ನ ತರಲು ಹೋಗಿದ್ದಾರೆ ಗ್ರಾಮ ಪಂಚಾಯತಿ ಸಿಬ್ಬಂದಿ. ಹಳೆಯ ಪರಿಕರಗಳನ್ನೇ ಸ್ವಚ್ಛತಾ ಕಾರ್ಮಿಕರಿಗೆ ನೀಡಿದ್ದಾರೆ ಸಿಬ್ಬಂದಿಗಳು. ಸ್ವಚ್ಛತಾ ಕಾರ್ಮಿಕರ ಆರೋಗ್ಯದಲ್ಲಿ ಏರುಪೇರು ಉಂಟಾದ್ರೆ ಹೊಣೆ ಯಾರು? ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಗ್ರಾಮ ಪಂಚಾಯತಿ ಮುಂದೆಯೇ ಘಟನೆ ಸಂಭವಿಸಿದೆ. ಗಂಟಿಗಾನಹಳ್ಳಿ ಗ್ರಾಮದ 10 ಜನ ಕಾರ್ಮಿಕರಿಂದ ಚರಂಡಿ ಸ್ವಚ್ಛತಾ ಕಾರ್ಯ ನಡೀತಾ ಇರುವಂತದ್ದು.
ಏನು ಕೇಂದ್ರ ಸರ್ಕಾರದಿಂದ ಸ್ವಚ್ಛತಾ ಅಭಿಯಾನ್ ಅನ್ನುವಂತಹ ಯೋಜನೆಯನ್ನ ರೂಪಿಸಲಾಗಿದೆ. ಅದೇ ರೀತಿ ಎಲ್ಲಾ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದಷ್ಟು ಕಾರ್ಮಿಕರನ್ನ ನೇಮಿಸಿಕೊಂಡು ಆ ಒಂದು ಗ್ರಾಮದ ಸ್ವಚ್ಛತೆಯನ್ನ ಮಾಡಿಸ್ಬೇಕು ಅನ್ನೋದು ಒಂದು ಗ್ರಾಮ ಪಂಚಾಯತಿಯ ಸವಾಲಾಗಿರುತ್ತೆ. ಅದೇ ತರ ಈ ಒಂದು ಕಾರ್ಮಿಕರನ್ನ ಏನ್ ನೇಮಿಸಿಕೊಂಡಿರ್ತಾರೆ ಗ್ರಾಮಗಳ ಸ್ವಚ್ಛತೆ ಮಾಡೋದಕ್ಕೆ, ಆ ಒಂದಷ್ಟು ಕಾರ್ಮಿಕರಿಗೆ ಒಂದು ಆರೋಗ್ಯದ ಸುರಕ್ಷತೆ ದೃಷ್ಟಿಯಿಂದ ಒಂದಷ್ಟು ಸ್ವಚ್ಛತಾ ಕಾರ್ಯ ಮಾಡ್ತಿದ್ದಾರೆ ಅಂದಾಗ ಆರೋಗ್ಯ ಸುರಕ್ಷತೆ ದೃಷ್ಟಿಯಿಂದ ಒಂದಷ್ಟು ಪರಿಕರಗಳನ್ನ ಕೊಟ್ಟು ಅದಾದ ನಂತರ ಸ್ವಚ್ಛತಾ ಕಾರ್ಯವನ್ನ ಮಾಡಿಸ್ಬೇಕು. ಆದರೆ ಈ ಒಂದು ಗ್ರಾಮ ಪಂಚಾಯತಿ ಮುಂದೆ ಒಂದು ಸ್ವಚ್ಛತಾ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಚರಂಡಿಯಲ್ಲಿ ತುಂಬಿರುವಂತಹ ಕಲುಷಿತ ಮಣ್ಣಿನ ಸ್ವಚ್ಛತೆ ಕಾರ್ಯ ನಡೆಸಲಾಗ್ತದೆ. ಆದ್ರೆ ಒಂದಷ್ಟು ಸುಮಾರು 10 ಜನ ಕಾರ್ಮಿಕರು ಈ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಯಾರಿಗೂ ಕೂಡ ಒಂದಷ್ಟು ಸುರಕ್ಷತಾ ಅಂದ್ರೆ ಆರೋಗ್ಯ ಸುರಕ್ಷತೆಗೆ ಬೇಕಾಗಿರುವಂತಹ ಯಾವುದೇ ಒಂದು ಪರಿಕರವನ್ನ ಕೊಟ್ಟಿಲ್ಲ. ಅದೇ ರೀತಿ ಕೆಲಸ ಮಾಡಿಸ್ತಾ ಇದ್ದಾರೆ. ಯಾವಾಗ ಒಂದು ಪತ್ರಕರ್ತರು ಅಲ್ಲಿ ಹೋಗಿ ಪ್ರಶ್ನಿಸ್ತಾರೆ, ಯಾಕೊಂದು ಪರಿಕರಗಳನ್ನ ಕೊಟ್ಟಿಲ್ಲ, ಅವರ ಆರೋಗ್ಯಕ್ಕೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಹೊಣೆ ಯಾರು ಅಂತ ಪ್ರಶ್ನಿಸಿದ ನಂತರ ಗ್ರಾಮ ಪಂಚಾಯತಿ ಸಿಬ್ಬಂದಿ ಒಂದು ಪರಿಕರಗಳನ್ನ ತರಲು ಹೋಗಿರುವಂತದ್ದು. ಇನ್ನು ಸ್ವಚ್ಛತಾ ಕಾರ್ಮಿಕರಲ್ಲಿ ಅರಿವು ಮೂಡಿಸುವಲ್ಲಿ ಹೊಳವನಹಳ್ಳಿ ಗ್ರಾಮ ಪಂಚಾಯತಿ ಸಂಪೂರ್ಣ ವಿಫಲವಾಗಿದೆ. ಇನ್ನು ಸ್ವಚ್ಛತಾ ಕಾರ್ಯವನ್ನ ಇನ್ನು ಹೊಳವನಹಳ್ಳಿ ಗ್ರಾಮ ಪಂಚಾಯತಿ ಪಿಡಿಒ ಮತ್ತು ಕಾರ್ಯದರ್ಶಿಯ ಕರ್ತವ್ಯ ಲೋಪಕ್ಕೆ ಒಂದು ಗ್ರಾಮಸ್ಥರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಅದೇ ರೀತಿ ಅಂತಂದ್ರೆ ಗೃಹ ಮಂತ್ರಿಗಳ ತವರು ಕ್ಷೇತ್ರ ಕೊರಟಗೆರೆಯಲ್ಲಿ ಒಂದ್ ಸ್ವಲ್ಪ ದಿನದ ಹಿಂದಷ್ಟೇ ಒಂದು ಘಟನೆ ಬೆಳಕಿಗೆ ಬಂದಿತ್ತು. ಅಂದ್ರೆ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಒಂದು ಶೌಚಾಲಯ ಸ್ವಚ್ಛತೆಗೆ ಬಾಲಕಾರ್ಮಿಕರನ್ನ ಬಳಸಿಕೊಂಡಿದ್ದಾರೆ. ಅಂದ್ರೆ ಮಲ ಹೊರುವ ಪದ್ಧತಿ ಇನ್ನೂ ಕೂಡ ಜೀವಂತವಾಗಿದೆ ಅನ್ನುವಂತಹ ಸುದ್ದಿಯನ್ನ ಕೂಡ ಬಿತ್ತರಿಸಿದ್ವಿ. ಇದಾದ ನಂತರ ಇನ್ನೂ ಕೂಡ ಎಚ್ಚೆತ್ತುಕೊಂಡಿಲ್ಲ ಯಾವುದೇ ಅಧಿಕಾರಿಗಳು. ಯಾಕಿಷ್ಟು ಕರ್ತವ್ಯ ಲೋಪ ಅಧಿಕಾರಿಗಳಿಗೆ? ಏನ್ ಮಾಡ್ತಿದ್ದಾರೆ ಅಧಿಕಾರಿಗಳು? ಹಾಗಾದ್ರೆ ಅವ್ರಿಗೆ ಯಾರಿಗೂ ಕೂಡ ನೀತಿ ನಿಯಮಗಳು ಗೊತ್ತಿಲ್ವಾ? ಗಾಳಿಗೆ ಯಾಕೆ ನೀತಿ ನಿಯಮಗಳನ್ನ ತೂರ್ತಾ ಇದ್ದಾರೆ ಅಧಿಕಾರಿಗಳು ಅನ್ನುವಂಥ ನಿಟ್ಟು. ಅದೇ ರೀತಿ ಒಂದಷ್ಟು ಕಾರ್ಯಗಳನ್ನ ಒಂದಷ್ಟು ಮಾಡಿರ್ತಾರೆ, ಸಭೆಗಳನ್ನ ಮಾಡಿರ್ತಾರೆ, ಒಂದಷ್ಟು ಏನು ಸಮಾವೇಶಗಳನ್ನ ಕೂಡ ಮಾಡಿರ್ತಾರೆ. ಸ್ವಚ್ಛತೆ ಸ್ವಚ್ಛತೆ ಅಂತ ಹೆಸರಿಗೆ ಮಾತ್ರ ಹೇಳ್ತಾ ಇದ್ದಾರೆ, ಆದರೆ ಸ್ವಚ್ಛತೆಯನ್ನ ಕಾಪಾಡುವಲ್ಲಿ ಕೂಡ ವಿಫಲರಾಗಿದ್ದಾರೆ. ಅದೇ ರೀತಿ ಒಂದು ಸ್ವಚ್ಛತೆಯನ್ನ ಅರಿವು ಮೂಡಿಸೋದ್ರಲ್ಲೂ ಕೂಡ ವಿಫಲರಾಗಿದ್ದಾರೆ ಅಧಿಕಾರಿಗಳು ಅನ್ನುವಂಥ ನಿಟ್ಟಿನಲ್ಲಿ. ಅದೇ ರೀತಿ ಕಾರ್ಮಿಕರಿಗೆ ಕೂಡ ಕಾರ್ಮಿಕರ ಆರೋಗ್ಯಕ್ಕೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಹೊಣೆ ಯಾರು? ಒಂದಷ್ಟು ಪರಿಕರಗಳ ಕೊಡ್ಬೇಕು ಅನ್ನುವಂತಹ ನಿಯಮ ಇರುತ್ತೆ, ಆದ್ರೂ ಕೂಡ ಯಾಕೆ ಕೊಟ್ಟಿಲ್ಲ? ಹಾಗೆ ಕೆಲಸ ಮಾಡಿಸ್ತಿರೋದು ಯಾಕೆ? ಅಧಿಕಾರಿಗಳಿಗೆ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಅಂತ ಒಂದು ಸ್ವಚ್ಛತಾ ಕಾರ್ಮಿಕರಲ್ಲಿ ಅರಿವು ಮೂಡಿಸೋದ್ರಲ್ಲಿ ಒಂದು ಗ್ರಾಮ ಪಂಚಾಯತಿ ಸಂಪೂರ್ಣವಾಗಿ ವಿಫಲವಾಗಿದೆ. ಇನ್ನು ಹಳೆ ಪರಿಕರಗಳನ್ನೇ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ಮತ್ತೆ ಬರ್ತಿರೋ ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ? ಸರ್ಕಾರದಿಂದ ಒಂದಷ್ಟು ಹಣ ಬರ್ತಾ ಇರುತ್ತೆ, ಸ್ವಚ್ಛತೆ ಕಾರ್ಯ ಮಾಡಿಸ್ತಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಸರ್ಕಾರದಿಂದ ಹಣ ಬಿಡುಗಡೆ ಆಗ್ತಾ ಇರುತ್ತೆ, ಅನುದಾನ ಇರುತ್ತೆ. ಸ್ವಚ್ಛತೆ ಮಾಡ್ತಾ ಇದ್ದಾರೆ ಅಂದಾಗ ಎಲ್ಲಿ ಸ್ವಚ್ಛತೆ ನಡೀತಾ ಇದೆ, ಏನ್ ಅಲ್ಲಿ ಕೆಲಸ ನಡೀತಾ ಇದೆ, ಯಾವೊಂದು ಕಾಮಗಾರಿ ನಡೀತಾ ಇದೆ, ಎಷ್ಟು ಸಿಬ್ಬಂದಿಗಳನ್ನ ಇಲ್ಲಿ ನೇಮಿಸಿಕೊಳ್ಳಲಾಗಿದೆ, ಆ ಸಿಬ್ಬಂದಿಗಳಿಗೆ ವೇತನ ಎಷ್ಟು, ಇಷ್ಟೆಲ್ಲ ನಿಟ್ಟಿನಲ್ಲಿ ಒಂದು ಕೆಲಸವನ್ನ ಮಾಡಿಸ್ತಿರ್ತಾರೆ.
ಆದರೆ ಯಾವುದೋ ಒಂದು ನೀತಿ ನಿಯಮಗಳನ್ನ ಪಾಲಿಸದೆ ಕೆಲಸವನ್ನ ಮಾಡಿಸ್ತಿರುವಂತದ್ದು. ಎಸ್, ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮೂರ್ತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮೂರ್ತಿ, ಯಾಕೆ ಒಂದು ನಿರ್ಲಕ್ಷ್ಯ, ಪದೇ ಪದೇ ಯಾಕೆ ಅಧಿಕಾರಿಗಳು ಬೇಜವಾಬ್ದಾರಿತನ ವಹಿಸ್ತಿದ್ದಾರೆ ಒಂದು ಕೊರಟಗೆರೆ ಕ್ಷೇತ್ರದಲ್ಲಿ ಅಂತ? ಮೂರ್ತಿ.
ಹೌದು ರಮ್ಯಾ, ಇದು ಹೊಳವನಹಳ್ಳಿ ಗ್ರಾಮ ಪಂಚಾಯತಿಯ ದಿವ್ಯ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಹೊಳವನಹಳ್ಳಿ ಗ್ರಾಮ ಪಂಚಾಯತಿ ಕಟ್ಟಡದ ಮುಂಭಾಗನೇ ಒಂದು ಚರಂಡಿ ಇದೆ. ಆ ಚರಂಡಿಯಲ್ಲಿ ಸುಮಾರು 10 ಜನ ಕಾರ್ಮಿಕರು ಇವತ್ತು ಮುಂಜಾನೆ ಪರಿಕರನೇ ಇಲ್ದೇನೆ, ಕೈಗೆ ಗ್ಲೋಸು, ಕಾಲಿಗೆ ಶೂ, ಮತ್ತೆ ತಲೆಗೆ ಹೆಲ್ಮೆಟ್ ಏನೂ ಇಲ್ದೇನೆ ಚರಂಡಿ ಬಾರಿಸುವಂತದ್ದು ಕೆಲಸ ರಾಜಾರೋಷವಾಗಿ ಮಾಡ್ತಿರುವಂತದ್ದು ಕಂಡು ಬಂದಿದೆ. ಅಲ್ಲಿ ಕೇಳಿದ್ರೆ ನಮ್ಗೆ ಕೊಟ್ಟಿಲ್ಲ, ಏನು ನಮ್ಗೇನೋ ಅದು ಮಾಹಿತಿ ಏನು ಏನು ಪಂಚಾಯತಿಂದ ಕೊಟ್ಟಿಲ್ಲ ಅನ್ನೋ ಒಂದು ಮಾತುಗಳು ಕೇಳಿ ಬಂದ್ವು. ಆಮೇಲೆ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಒಬ್ಬರು ಬಂದು ಅದನ್ನ ತರಿಸುವಂತ ವ್ಯವಸ್ಥೆ ಮಾಡ್ತಾರೆ. ಆ ಭದ್ರತೆ ಇಲ್ದೇನೆ ಆ ಚರಂಡಿ ಒಳಗಡೆ ಕಲ್ಲಿದೆ, ಕಲ್ಲು ಒಳಗಡೆ ಕೆಳಗಡೆ ಹೋಗಿ ಮಣ್ಣು ತೆಗೆಯುವಂತ ಕೆಲಸ ಹಾಕಿದೆ. ಆ ದುರ್ವಾಸನೆ ಬರ್ತಿರುವಂತ ಮಣ್ಣನ್ನ ಬರಿಗೈಲಿ ಬರೀ ಕಾಲಲ್ಲಿ ನಿಂತ್ಕೊಂಡು ಒಳಗಡೆ ಹೋಗಿ ಆ ಚರಂಡಿ ಒಳಗಡೆ ಒಳಕ್ಕೆ ಹೋಗಿ ತೆಗೆಯುವಂತ ಕೆಲಸ ನಡೆಸೋದು ನಿಜವೂ ಒಂದು ದುರ್ದೈವ ಅಂತ ಹೇಳ್ಬೋದು. ಆ ಗ್ರಾಮ ಪಂಚಾಯತಿ PDO ಆಗ್ಲಿ, ಕಾರ್ಯದರ್ಶಿ ಆಗ್ಲಿ, ಆ ಸಂಬಂಧಪಟ್ಟ ಸಿಬ್ಬಂದಿಗಳು ದಿವ್ಯ ನಿರ್ಲಕ್ಷ್ಯದಿಂದಲೇ ಇಂಥ ಘಟನೆಗಳು ಪದೇ ಪದೇ ಕೊಡಗಲ್ಲಿ ನಡೀತಾ ಇದೆ. ಕೊರಟಗೆರೆ KSRTC bus stand ಘಟನೆ ಇನ್ನು ಮಾಸುವ ಮುನ್ನನೇ ಮತ್ತೆ ಗ್ರಾಮ ಪಂಚಾಯತಿ ಮುಂಭಾಗನೇ ಇಂಥ ಘಟನೆ ನಡೆದಿರೋದು ದುರ್ದೈವ ಸಂಗತಿ ಅಂತಾನೆ ಹೇಳ್ಬೋದು ಅಂತ.
ಎಸ್ ಎಸ್, ಸಿಬ್ಬಂದಿಗಳು ಇದೇ ಮೊದಲ ಬಾರಿಗೆ ಅಂದ್ರೆ ಯಾವುದೇ ಒಂದು ಪರಿಕರ ಇಲ್ಲದೆ ಕೆಲಸ ಮಾಡಿರುವಂತದ್ದು, ಅಥವಾ ಯಾವಾಗ್ಲೂ ಪರಿಕರ ಇಲ್ದೇನೆ ಅವ್ರು ಕೆಲಸ ಮಾಡೋದಾ, ಅಥವಾ ಅವ್ರಿಗೇನೋ ಏನು ಇಲ್ಲ ಒಂದು ಗ್ರಾಮ ಪಂಚಾಯತಿಲಿ ಅಂತನಾ?
ಗ್ರೇಡ್ 1 ಗ್ರಾಮ ಪಂಚಾಯತಿ, ಕೊರಟಗೆರೆ ತಾಲೂಕಿನ ಗ್ರೇಡ್ 1 ಗ್ರಾಮ ಪಂಚಾಯತಿ ಆಗಿರೋ ಒಳ್ಳೆಯ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯನೇ ಇದಕ್ಕೆಲ್ಲ ಮೂಲ ಕಾರಣ ಅಂತ ಹೇಳ್ಬೋದು. ಪರಿಕರ ಇದೆ, ಪರಿಕರನ ಪಂಚಾಯತಿಯಲ್ಲಿ ಕೊಠಡಿಯಲ್ಲಿ ಭದ್ರವಾಗಿ ಇಟ್ಟಿದ್ದಾರೆ. ಪತ್ರಕರ್ತರು ಹೋಗಿ ಅವ್ರನ್ನ ಕಾರ್ಮಿಕರನ್ನ ಪ್ರಶ್ನೆ ಮಾಡಿದಾಗ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಓಡೋಗಿ ಗಾಡಿಲಿ ಹೋಗ್ಬಿಟ್ಟು ಆ ಪರಿಕರದ ಮೂಟೆನ ತಗೊಬಂದು ಕೊಡ್ತಾ ಇದ್ದಾರೆ. ಆ ಪರಿಕರದ ಧೂಳಿರ್ದು ಡಸ್ಟ್ ಇರ್ದು ಪೂರ್ತಿ ಆ ಪರಿಕರನೇ ಹೊರಟೋಗಿದೆ. ಶೂ ಮತ್ತೆ ಕೈ ಗ್ಲೌಸ್ ಎಲ್ಲ ಹೊರಟೋಗಿದೆ. ಆ ಪರಿಕರನ ತಗೊಂಡೋಗಿ ಪಂಚಾಯತಿಲಿ ಬೀಗ ಹಾಕಿ ಭದ್ರವಾಗಿ ಇಟ್ಟಿದ್ದಾರೆ. ಆ ಕಾರ್ಮಿಕರಲ್ಲಿ ಕೊಡೋದ್ರಲ್ಲಿ, ಅವ್ರಿಗೆ ಬಳಸೋದ್ರಲ್ಲಿ, ಅವರಿಗೆ ಅರಿವು ಮೂಡಿಸೋದ್ರಲ್ಲಿ, ಆರೋಗ್ಯದ ಬಗ್ಗೆ ಕಾಳಜಿ ಕೂಡ, ಕಾರ್ಮಿಕರ ಆರೋಗ್ಯದ ಕಾಳಜಿ ಕೂಡ ಇವರಿಗೆ ಇಲ್ದಿರುವಂತದ್ದು ಒಂದು ನಿಜವಾಗ್ಲೂ ದುರ್ದೈವ ಸಂಗತಿ ಹೇಳ್ಬೋದು. ಸಂಬಂಧಪಟ್ಟ ತಾಲೂಕ್ ಪಂಚಾಯತ್ ಇಒ ಮತ್ತು ಜಿಲ್ಲಾ ಪಂಚಾಯತ್ ಸಿಇಒ, ಎಲ್ಲಾ ಗ್ರಾಮ ಪಂಚಾಯತಿಗಳು ಕಟ್ಟುನಿಟ್ಟಾದ ಸೂಚನೆ ಕೊಡ್ಬೇಕು. ಇಲ್ಲ ಅಂದ್ರೆ ಈ ಸಮಸ್ಯೆಗಳು ಅವ್ರಿಗೆ ಗೊತ್ತಾಗೋದಿಲ್ಲ. ಕಾರ್ಮಿಕರಿಗೆ ಅದು ಅರಿವು ಇರಲ್ಲ, ಹಾಕೊಂಡ್ ಮಾಡಬೇಕು ಅಥವಾ ಹಾಕೊಂಡೆ ತಗೋಬೇಕಾದ್ರೆ ಅರಿವು ಇರಲ್ಲ. ಆ ದುರ್ವಾಸನೆ ಬರ್ತದೆ. ಇದರಲ್ಲಿ ಕೂತ್ಕೊಂಡು ಒಳಗಡೆ ಬಗ್ಗಿ ಒಳಗಡೆ ಮಲಗಿ ಕೆಲಸ ಮಾಡಿ ಮಣ್ಣನ್ನು ತೆಗೆಯುವಂತ ಕೆಲಸ ಮಾಡ್ತಿರೋದು ನಿಜವಾಗ್ಲೂ ಒಂದು ಕೆಟ್ಟ ಪದ್ಧತಿ ಅಂತ ಹೇಳ್ಬೋದು.
ಎಸ್, ಅಧಿಕಾರಿಗಳನ್ನ ಪ್ರಶ್ನಿಸಿದ್ದಕ್ಕೆ ಅವರ ಪ್ರತಿಕ್ರಿಯೆ ಏನಿತ್ತು?
ಅಧಿಕಾರಿಗಳನ್ನ ಅಲ್ಲಿ ಗ್ರಾಮ ಪಂಚಾಯತ್ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ದಕ್ಕೆ, ಫೋನಿನ ಮೂಲಕ ಪ್ರಶ್ನೆ ಮಾಡಿದ್ದಕ್ಕೆ ಈಗಾಗಲೇ ನಾವು ಕೊಟ್ಟಿದ್ದೀವಿ ಅನ್ನೋ ಸಬೂಬು ಹೇಳ್ತಿದ್ದಾರೆ. ಅವ್ರು ಹಾಕೊಂಡಿಲ್ಲ, ನಾವು ಕೊಟ್ಟಿದ್ದೀವಿ ಅಂತ ಸಬೂಬು ಹೇಳ್ತಿದ್ದಾರೆ. ಅವ್ರು ಕೇಳಿದ್ರೆ ಅವ್ರಿಗೆ ಕೊಟ್ಟಿಲ್ಲ. ನಾವು ಕೇಳಿದ್ಮೇಲೆ ತಗೊಬಂದು ಗ್ರಾಮ ಪಂಚಾಯತಿ ಸಿಬ್ಬಂದಿ ಹೋಗ್ಬಿಟ್ಟು ಕೊಠಡಿಲಿದ್ದ ಬೀಗ ಹಾಕಿ ಇಕ್ಕಿದ್ದ ಒಂದು ಪರಿಕರನ ಈಚೆ ತಗೊಬಂದು ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ನಾವು ಕೇಳದೆ ಇದ್ರೆ ಅದು ಬರೀ ಕೈಯಲ್ಲೇ ಬರೀ ಕಾಲಲ್ಲೇ ಎತ್ತುವಂತ ಕೆಲಸ ಆಗ್ತಿತ್ತು, ಚರಂಡಿ ಮಣ್ಣನ್ನ ಎತ್ತುವಂತ ಕೆಲಸ ಆಗ್ತಿತ್ತು. ನಾವು ಕೇಳಿದ್ಮೇಲೆ ಅದನ್ನ ಮಾಡಿಸುವಂತ ಕೆಲಸ ಮಾಡಿದ್ದಾರೆ. ಅದು ಮಾಡಬಾರ್ದು. ಪಂಚಾಯತಿ ಅಧಿಕಾರಿಗಳು ಅದನ್ನ ಕಾರ್ಮಿಕರ ಮೇಲೆ ಆರೋಗ್ಯದ ಕಾಳಜಿ ಕೂಡ ಇಡ್ಬೇಕು. ಮತ್ತೆ ಈ ತರ ಆಗದಿರಂಗೆ ನೋಡ್ಕೋಬೇಕು. ಜವಾಬ್ದಾರಿ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಶಿವ ಮೇಲಿದೆ ಅಂತ ಕೂಡ ಹೇಳ್ಬೋದು.
ಎಸ್, ಧನ್ಯವಾದಗಳು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಲ್ಲಾ ಪರಿಕರಗಳು ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಇದೆ, ಆದ್ರೆ ಭದ್ರವಾಗಿ ಗ್ರಾಮ ಪಂಚಾಯತಿಯ ಕೊಠಡಿಯಲ್ಲಿ ಇಟ್ಟಿದ್ದಾರೆ. ಕೆಲಸ ಮಾಡುವಂತಹ ಕೂಲಿ ಕಾರ್ಮಿಕರಿಗೆ ಅಂದ್ರೆ ಏನಲ್ಲಿ ಸ್ವಚ್ಛತಾ ಕಾರ್ಯ ಮಾಡ್ತಾ ಇದ್ದಾರೆ ಅವರಲ್ಲೂ ಕೂಡ ಅರಿವು ಮೂಡಿಸಬೇಕು. ಅವರಾಗೆ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಇಷ್ಟೆಲ್ಲ ಪರಿಕರಗಳನ್ನ ಬಳಸಿ ನೀವೊಂದು ಸ್ವಚ್ಛತಾ ಕಾರ್ಯ ಮಾಡಬೇಕು, ಯಾಕಂದ್ರೆ ಆರೋಗ್ಯದ ದೃಷ್ಟಿಯಿಂದ ಕೆಲಸ ಮಾಡಬೇಕು ಅನ್ನೋದನ್ನ ಅರಿವು ಮೂಡಿಸ್ಬೇಕು ಗ್ರಾಮ ಪಂಚಾಯತಿ. ಆದರೆ ಇವರೇ ಯಾವ ಒಂದು ಪರಿಕರವನ್ನ ಕೊಡ್ತೇನೆ, ನಮಗೇನಾಗ್ಬೇಕು? ಯಾರೋ ಒಂದು ಕಾರ್ಮಿಕರು ಬಂದು ಕೆಲಸವನ್ನ ಮಾಡ್ಕೊಂಡು ಹೋಗ್ತಾರೆ, ಅವರ ಆರೋಗ್ಯ ಹದಗೆಟ್ರೆ ನಮ್ಗೇನಾಗ್ಬೇಕು? ನಮಗಿಂದ ಸರ್ಕಾರದಿಂದ ಹಣ ಬರುತ್ತೆ, ಯಾರೋ ಬಂದು ಕೂಲಿ ಕಾರ್ಮಿಕರು ಬಂದು ಸ್ವಚ್ಛತೆ ಮಾಡಿ ಹೋದ್ರೆ ಸಾಕು ಅನ್ನೋಂತಹ ನಿರ್ಲಕ್ಷ್ಯ ಈ ಒಂದು ಅಧಿಕಾರಿಗಳಿಗೆ. ಅದೇ ರೀತಿ ಏನಪ್ಪಾ ಅಂತ ಅಂದ್ರೆ ಒಂದಷ್ಟು ಏನೋ ಮಲೇರಿಯಾ ಬರ್ತಾ ಇದೆ, ಡೆಂಗ್ಯೂ ಬರ್ತಾ ಇದೆ, ಅದ್ ಬರ್ತಾ ಇದೆ, ರೋಗ ರುಜಿನಗಳು ಹರಡುತ್ತೆ, ನಾವು ಸ್ವಚ್ಛತೆ ಕಾರ್ಯವನ್ನ ಮಾಡ್ತೀವಿ ಅಂತ ಒಂದು ರೀತಿಯಲ್ಲಿ ಎಲ್ಲಾ ಒಂದು ಸ್ಪ್ರೇ ಮಾಡಿಸೋದು, ಊರಿಗೆ ಕ್ಲೀನ್ ಅನ್ನ ಮಾಡಿಸೋದು, ಒಂದ್ ಕಡೆಯಿಂದ ಕ್ಲೀನ್ ಮಾಡಿಸ್ಕೊಂಡ್ ಬರ್ತಿರ್ತಾರೆ, ಇನ್ನೊಂದ್ ಕಡೆ ಈ ರೀತಿ ಕೆಲಸ ಮಾಡಿಸ್ತಿದ್ರೆ ಕಾರ್ಮಿಕರಿಗೆ ಅವರ ಆರೋಗ್ಯ ಕೂಡ ಹದಗೆಡ್ತಾ ಇರುತ್ತೆ. ಅದು ನಿಮಗೆ ಅರಿವಿಲ್ವಾ? ಇಷ್ಟೆಲ್ಲ ಒಂದು ಪ್ರಶ್ನೆ ಕೂಡ ಬರುತ್ತೆ. ಇವಾಗ ಏನೊಂದು ಬೇಜವಾಬ್ದಾರಿತನ ವಹಿಸಿದ್ದಾರೆ ಜಿಲ್ಲಾ ಪಂಚಾಯತಿ ಸಿಇಒ ಮತ್ತು ಗ್ರಾಮ ಪಂಚಾಯತಿ ಪಿಡಿಒ ಅವರ ವಿರುದ್ಧ ಸ್ಥಳೀಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಪದೇ ಪದೇ ಕೊರಟಗೆರೆ ಕ್ಷೇತ್ರದಲ್ಲೇ ಇಂತಹ ಒಂದು ಸಮಸ್ಯೆಗಳು ಉದ್ಭವವಾಗ್ತಾ ಇದೆ. ಎಲ್ಲೊಂದ್ ಕಡೆ ನಾವು ಕರ್ತವ್ಯ ಮಾಡ್ತಾ ಇದ್ದೀವಿ, ಬರೀ ನಾಮಕಾವಸ್ಥೆಗೆ ಮಾತ್ರ ಕರ್ತವ್ಯವನ್ನ ಮಾಡ್ತಾ ಇದೀವಿ, ಆದ್ರೆ ಎಲ್ಲಾ ಕರ್ತವ್ಯದಲ್ಲೂ ಕೂಡ ನಿಮ್ಮ ಲೋಪ ಎದ್ದು ಕಾಣಿಸ್ತಾ ಇದೆ. ಯಾವುದೇ ಒಂದು ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇಲ್ಲ ಅನ್ನುವಂಥದ್ದು ಎದ್ದು ಕಾಣಿಸ್ತಾ ಇರುವಂತದ್ದು. ಅದೇ ರೀತಿ ಇನ್ನಾದ್ರೂ ಕೂಡ ಅಧಿಕಾರಿಗಳು ಏನೊಂದು ಅರಿವನ್ನ ಮೂಡಿಸ್ಬೇಕು ಜನರಲ್ಲಿ. ಒಂದು ಗ್ರಾಮ ಪಂಚಾಯತಿ ಅಂದಾಗ ಆ ಒಂದು ಗ್ರಾಮಗಳು, ಸುಮಾರು ಗ್ರಾಮಗಳು ಆ ಒಂದು ಪಂಚಾಯತಿ ಅಡಿಯಲ್ಲಿ ಬರುತ್ತೆ. ಎಲ್ಲಾ ಗ್ರಾಮಗಳಿಗೂ ಕೂಡ ಅರಿವನ್ನ ಮೂಡಿಸುವಂತಹ ಕೆಲಸ ನಿಮ್ಮದಾಗಿರುತ್ತೆ. ಎಲ್ಲದರಲ್ಲೂ ಕೂಡ ನೀವು ಲೋಪವನ್ನ ಮಾಡ್ಕೊಂಡ್ ಬರ್ತಾ ಇದ್ರೆ ಯಾರು ಜನರಿಗೆ ಬುದ್ಧಿಯನ್ನ ಹೇಳೋದು? ಏನಾದ್ರೂ ಕೂಡ ಬೇಜವಾಬ್ದಾರಿತನವನ್ನ ಬಿಟ್ಟು ಜವಾಬ್ದಾರಿತನದಿಂದ ಕೆಲಸವನ್ನ ಮಾಡಿದ್ರೆ ಸಮಸ್ಯೆಗಳು ಏನ್ ಹೆಚ್ಚಾಗ್ತಾ ಇರುತ್ತೆ ಅದು ಕೂಡ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಏನು ಈ ಒಂದು ಸುರಕ್ಷತೆ, ಆರೋಗ್ಯ ಸುರಕ್ಷತೆಯನ್ನ ಕಾಪಾಡಿಲ್ಲ ಆ ಒಂದು ಗ್ರಾಮ ಪಂಚಾಯತಿಯಿಂದ, ಅದನ್ನ ಕೂಡ ಮುಂದೆ ಈ ರೀತಿ ಆಗದಂತೆ ನೋಡ್ಕೋಬೇಕು ಅನ್ನೋದು ಆ ಒಂದು ಗ್ರಾಮಸ್ಥರ ಒಂದು ಬೇಡಿಕೆ ಆಗಿರುವಂಥದ್ದು.